ಮದುವೆ ಬಗ್ಗೆ ಕೇಳಿದ್ದಕ್ಕೆ ಸಂಗೀತ ಗರಂ. ಬಿಗ್ ಬಾಸ್ ಮನೆಯಲ್ಲಿ ಕಾರ್ತಿಕ್ ಜೊತೆ ಸಂಗೀತ ಕೆಮಿಸ್ಟ್ರಿ ಅಭಿಮಾನಿಗಳಿಗೆ ಇಷ್ಟ ಆಗಿತ್ತು. ಈಗ ಕೆಲ ಮನಸ್ತಾಪಗಳಿಂದ ಇಬ್ರು ದೂರ ಇದ್ರೂ ಕೂಡ ಆಗಾಗ ಸಂಗೀತ ಮದುವೆ ಬಗ್ಗೆ ಪ್ರಸ್ತಾಪ ಆಗ್ತಾ ಇರುತ್ತೆ. ಇದೀಗ ವಾಹಿನಿಯ ಕಾರ್ಯಕ್ರಮವೊಂದಕ್ಕಾಗಿ ನಟಿ ಹೊಸಪೇಟೆಗೆ ಹೋಗಿದ್ರು. ಆಗ ಮತ್ತೆ ಮದುವೆ ಬಗ್ಗೆ ಚರ್ಚೆ ಶುರುವಾಗಿದೆ. ಮದುವೆ ವಿಷಯ ಹೇಳ್ತಾ ಇದ್ದ ಹಾಗೆ ಸಂಗೀತ ನಿರೂಪಕ ನಿರಂಜನ್ ಮೇಲೆ ಗರಂ ಆಗಿದ್ದಾರೆ. ಹಾಗಾದ್ರೆ ಅಷ್ಟಕ್ಕೂ ಆಗಿದೇನು? ಬಿಗ್ ಬಾಸ್ ಪೂರ್ಣಗೊಂಡ ಬಳಿಕ ಸ್ಪರ್ಧಿಗಳು ವಾಹಿನಿಯ ಕನ್ನಡದ ನಾನಾ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗ್ತಿದ್ದಾರೆ. ತುಕಾಲಿ ಸಂತೋಷ್ ಹಾಗೂ ಡ್ರೋನ್ ಪ್ರತಾಪ್ ಗಿಚ್ಚಿ ಗಿಲಿಗಿಲಿಯಲ್ಲಿ ಕಾಣಿಸಿಕೊಳ್ತಿದ್ದಾರೆ. ಸಂಗೀತ ಅವರು ಕೆಂಡಸಂಪಿಗೆ ಸೀರಿಯಲ್ ಸಂತೆಯಲ್ಲಿ ಭಾಗಿಯಾಗಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಎಸ್ ನೋ ರೌಂಡ್ ನಡೆಸಲಾಗುತ್ತೆ. ಕೆಂಡಸಂಪಿಗೆ ಸೀರಿಯಲ್ ಸಂತೆಯಲ್ಲೂ ನಿರೂಪಕ ನಿರಂಜನ್ ಅವರು ಎಸ್ ಆರ್ ನೋ ರೌಂಡ್ ಅನ್ನು ನಡೆಸಿದ್ದಾರೆ. ಸಂಗೀತ ಅವರು ರೆಬೆಲ್ ಆಗಿದ್ರು ಅಂತ ಕೇಳಿದಾಗ ಅನೇಕರು ಎಸ್ ಅಂದಿದ್ದಾರೆ. ಅವರು ದೊಡ್ಡ ಮನೆಯಲ್ಲಿ ಅದೇ ರೀತಿ ಇದ್ರು, ಹೀಗಾಗಿ ಈ ರೀತಿಯ ಉತ್ತರ ಬಂದಿದೆ. ಅವರಿಗೆ ಕೋಪ ಜಾಸ್ತಿ ಅಂತ ಕೇಳಲಾಯ್ತು, ಇದಕ್ಕೂ ಎಸ್ ಅಂತ ಉತ್ತರ ಬಂದಿದೆ. ಬಳಿಕ sangeetha sringeri ಮದುವೆ ಆಗೋ ಹುಡುಗ ಇರುವುದು ಹೊಸಪೇಟೆಯಲ್ಲಿ ಅಂತ ಪ್ರಶ್ನೆ ಮಾಡಿದ್ದಾರೆ ನಿರಂಜನ್. ಇದಕ್ಕೆ ಸಂಗೀತ ಹುಸಿ ಕೋಪ ಮಾಡ್ಕೊಂಡಿದ್ದಾರೆ. ಅವರನ್ನ ಗುರಾಯಿಸಿ ನೋಡಿದ್ದಾರೆ ಸಂಗೀತ. ಇದರಿಂದ ನಿರಂಜನ್ ಭಯಗೊಂಡಿದ್ದಾರೆ. ಅಯ್ಯೋ ಸುಮ್ನಿರಪ್ಪ ಅಂತ ನಿರಂಜನ್ ಕೋರ್ಕೊಂಡಿದ್ದಾರೆ. ಈ ಪ್ರಶ್ನೆ ಕೇಳ್ತಾ ಇದ್ದ ಹಾಗೆ ಕಾರ್ತಿಕ್ ಮಹೇಶ್ ಕಡೆ ಅಭಿಮಾನಿಗಳು ಬೆಟ್ಟು ಮಾಡಿ ತೋರಿಸಿದ್ದಾರೆ. ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ಸಂಗೀತ ಮದುವೆ ಪ್ರಶ್ನೆ ಕೇಳಿದ ವಿಡಿಯೋ ಒಂದರಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಅದರಲ್ಲಿ ಕಾರ್ತಿಕ್ ರಿಯಾಕ್ಷನ್ ಕೂಡ ಇತ್ತು. ಮುಂದಿನ ದಿನಗಳಲ್ಲಿ ಮುನಿಸು ಮರೆತು ಈ ಜೋಡಿ ಒಂದಾಗ್ತಾರ ಕಾದ್ ನೋಡ್ಬೇಕಾಗಿದೆ. Digital desk, public music.